ನಮಸ್ತೆ.
ಹಾ ಮೇಡಮ್, ನಮಸ್ತೆ ಮೇಡಮ್.
ಹಾಂ ಹಾಂ, ಹೇಳಿ.
ಮೇಡಮ್ ಆರಾಮಿದ್ದೀರಾ?
ಆರಾಮಿದ್ದೀನಿ, ನೀವು?
ಹಾ, ಆರಾಮಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದೇ ಮೇಡಮ್, ನೀವು ಹೇಳಿದ್ರಲ್ಲ ಲಾಸ್ಟ್ ಟೈಮು, ಈ ತರ ನೀವು ಥೆರಪಿ ಮಾಡ್ಕೊಳ್ಳಿ, ಸ್ಪರ್ಶ ಚಿಕಿತ್ಸೆ ಮಾಡ್ಕೊಳ್ಳಿ
ಹ್ಞೂ.
ಅಂತೇಳಿ ಹೇಳಿದ್ರಲ್ಲ.
ಈಗ ಮೊದಲು ನೀವು ನನ್ನ ಭೇಟಿಯಾಗಿದ್ದು ಈಗ ಒಂದು ವರ್ಷದಿಂದ ಅನಿಸುತ್ತೆ ಅಲ್ವಾ?
ಹಾ, ಹೌದು ಮೇಡಮ್.
ಒಂದು ವರ್ಷ, ಒಂದೂವರೆ ವರ್ಷ ಆಯಿತು ಅನಿಸುತ್ತೆ ಮೋಸ್ಟ್ಲಿ. ಮದ್ದಿಡಿ ವಿಷಯದಲ್ಲಿ ನೀವು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಿದ್ದು.
ಹಾ, ಆಗಿದೆ ಮೇಡಮ್. ಹೌದು ಮೇಡಮ್.
ಹ್ಞೂ.
ಒಂದ್ ವರ್ಷ 8 ತಿಂಗಳಾಯ್ತು ಮೇಡಮ್.
ಹಾಂ ಹಾಂ ಹಾಂ.
ಹಾ ಮೇಡಮ್. ಬಟ್ ನಾವು ನಮ್ ಸ್ಟಾರ್ಟಿಂಗ್ ಅಲ್ಲಿ ಬಂದಿರೋ ಸಿಚುವೇಶನ್ ಆಲ್ರೆಡಿ ಗೊತ್ತಿದೆ ಮೇಡಮ್.
ಆಗ ಅಂದರೆ ಇವಾಗ ಹ್ಞೂ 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 ಹ್ಞೂ. ಹೇಳಿ ಹೇಳಿ, ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡಿ.
ಯಾವ ತರ ಇದೆ. ಹಾ ಮೇಡಮ್.
ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡಿ, ಮದ್ಯ ಹಿಡಿಯೋದಾಗ ಏನಾಗಿತ್ತು ಏನು ಅಂತೇಳಿಲ್ಲ.
ಸ್ಟಾರ್ಟಿಂಗ್ ಇಂದ ಹೇಳ್ಬೇಕು ಮೇಡಮ್.
ಹೇಳಿ, ಪರವಾಗಿಲ್ಲ.
ಏನಿಲ್ಲ ಮೇಡಮ್, ಅದೇ ಫುಲ್ಲು ಹೊಟ್ಟೆ ನೋವು ಬರೋದು, ಊಟ ಸೇರದೆ ಇರೋದು, ಕೈ ಕಾಲು ಅರ್ಥ, ತಲೆನೋವು, ತಲೆ ಸುತ್ತು, ಈ ತರ ಫುಲ್ಲು ಮನುಷ್ಯನೆಲ್ಲ ಫುಲ್ ವೀಕ್ ಆಗಿದೆ ಮೇಡಮ್.
ಹ್ಞೂ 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 ಹ್ಞೂ.
ಯಾವಾಗ ನಿಮ್ ಯೂಟ್ಯೂಬ್ ಚಾನಲ್ ನೋಡಿದ ತಕ್ಷಣ ನಮ್ಗೆ ಯೂಟ್ಯೂಬ್ ನೋಡ್ತಾ ಇದ್ರ ಟೈಮಲ್ಲಿ ನಮ್ಗೆ ನಿಮ್ದು ಯೂಟ್ಯೂಬ್ ಇದ್ರ ಸಿಕ್ತು ಮೇಡಮ್. ಅದ್ರಲ್ಲಿ ವಿಡಿಯೋಸ್ ಎಲ್ಲ ಬಂದ್ವು, ಅದ್ರಲ್ಲಿ ಚೆಕ್ ಮಾಡಿದಾಗ.
ನಿಮಗಿದು ಮದ್ದಿಡಿ ಬಿದ್ದಿದ್ದು ಯಾವ ಕಾರಣಕ್ಕೆ ಅಂತೇಳಿ ಗೊತ್ತಾಯ್ತಲ್ವಾ?
ಹಾ ಮೇಡಮ್.
ಅದು ಕಾರಣ ಏನು ಹೇಳಿ?
ಸೊ ಅದೇ ಕೈಮದ್ದು ಅಂತ ಹೇಳಿದ್ರಿ ಮೇಡಮ್, ನೀವು ಚೆಕ್ ಮಾಡಿ.
ಅಲ್ಲ ಅಲ್ಲ, ನೀವು ಒಂದು ಯಾವುದೋ ಒಂದು ಮೂವಿನೋ ಏನೋ ಡ್ರೀಮ್ ಸೈಕಲ್ ಏನೋ ಅವಾರ್ಡ್ ಏನೋ ಬಂತು, ನ್ಯಾಷನಲ್ ಅವಾರ್ಡು ಅಂತ ಹೇಳಿದ್ರಲ್ಲ.
ಹಾ ಮೇಡಮ್. ಹಾ ಒಂದು ಹಾ ಮೇಡಮ್, ಅದು ನಾನು ಆಕ್ಚುಲಿ ಡ್ರೀಮ್ ಸೈಕಲ್ ಅಂತ ಹೇಳಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ.
ಹಾಂ.
ಅದು ಸ್ವಲ್ಪ ಹಿಟ್ ಆಯ್ತು. ಹಿಟ್ ಆದ್ಮೇಲೆ ನಮ್ಗೆ ಅವಾರ್ಡ್ ಕೂಡ ಬಂತು ಮೇಡಮ್.
ಹ್ಞೂ ಹ್ಞೂ, ನಾನು ನೋಡಿದ್ದೀನಿ, ಕಳಿಸಿದ್ರಲ್ಲ.
ಹಾ ಮೇಡಮ್.
ಅದಾಗಿ ಎಷ್ಟು ದಿವಸಕ್ಕೆ ನಿಮ್ಗೆ ಈ ಥರ ಸ್ಟಾರ್ಟ್ ಆಯ್ತು?
ಅದು ನೋಡ್ತಾ ನೋಡ್ತಾ ಎಲ್ಲಿ ಬೆಳಿತಾನೆ ಅಂತೇಳಿ ನನಗೆ ನಮ್ ಫ್ಯಾಮಿಲಿಯಲ್ಲೇ ಕೈ ಮದ್ದು ಹಾಕಿದ್ರು ಮೇಡಮ್.
ಹಾಂ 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 ಹಾಂ.
ಹಾಗಾಗಿ ಅದನ್ನ ನನಗೆ ಯಾವ್ದಂತ ಏನಂತ ಗೊತ್ತಾಗ್ಲಿಲ್ಲ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ. ಒಂದ್ 8 ತಿಂಗಳು ಅದೇ ತರ ನಾನ್ ನರಳ ಫುಲ್ ಕಷ್ಟಪಟ್ಟಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಟ್ರೀಟ್ಮೆಂಟ್ ಆದಮೇಲೆ ನಿಮ್ಗೆ ಏನು ಅನ್ನಿಸ್ತು?
ಸೊ ಟ್ರೀಟ್ಮೆಂಟ್ ಮೇಡಮ್, ಅಲ್ಲಿವರೆಗೆ ನನಗೆ ಟ್ರೀಟ್ಮೆಂಟ್ ನಿನ್ನ ಹಾಸ್ಪಿಟಲ್ಗೆ ತೋರಿಸಿದ್ರು ಸಿಗ್ಲಿಲ್ಲ.
ಹ್ಞೂ
ಎಲ್ಲಾ ಕಡೆ ಅಂತ್ರ ಮಂತ್ರ ಎಲ್ಲಾ ಅದು. ಸೊ ಎಲ್ಲೇ ನನಗೆ ಕ್ಯೂರ್ ಆಗ್ಲಿಲ್ಲ. ಬಟ್ ನೀ ಯಾವಾಗ ನಿಮ್ ಫೋಟೋನ ಮತ್ತೆ ಕೈ ಬೆರಳನ್ನ ಒಂದ್ ಟೈಮ್ ಫೋಟೋ ತೆಗೆದು ಹಾಕಂತ ಹೇಳಿದ್ರಿ.
ಹ್ಞೂ. ಅದೇ ಡೀಟೇಲ್ಸ್ ಎಲ್ಲ ಕೇಳ್ತೀನಲ್ಲ, ಅದು ನೋಡಿದಾದ್ಮೇಲೆ. ಹ್ಞೂ
ಆಗ ನನಗೆ ನೀವ್ ಹೇಳ್ದಾಗ ಗೊತ್ತಾಯ್ತು ಮೇಡಮ್, ನನಗೆ ಕೈಮದ್ದಾಗಿದೆ ಅಂತ.
ಹ್ಞೂ
ಅವಾಗ ನಾನು ಒಂದು ಮಂತ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡೆ ಮೇಡಮ್.
ಹ್ಞೂ
2 ಮಂತ್ ನೀವ್ ಹೇಳ್ದಂಗೆ 3 ಮಂತ್ಸ್ ಹೇಳಿದ್ರಿ, ಅದೇ ತರ ಫಾಲೋ ಆಗಿದೆ ಮೇಡಮ್.
ಹ್ಞೂ ಹ್ಞೂ
ಸೊ ಆಗ ನನಗೆ ಒಂದು ವಾರದಲ್ಲೇ ನನಗೆ ರಿಸಲ್ಟ್ ಗೊತ್ತಾಯ್ತು ಮೇಡಮ್.
ಹ್ಞೂ ಹ್ಞೂ.
ಸೊ ಆಗಿಂದ ನನಗೆ,
ಒಬ್ಬೊಬ್ಬರಿಗೆ ಒಂದು ವಾರ, ಒಬ್ಬೊಬ್ಬರಿಗೆ ಸ್ವಲ್ಪ ತಡ ಆಗುತ್ತೆ.
ಹೌದು ಮೇಡಮ್, ಅವಾಗಿಂದ ನನಗೆ ಊಟ ಸೇರ್ತು ಮೇಡಮ್.
ಹ್ಞೂ, ಹೌದು.
ಅಲ್ಲಿವರೆಗೆ ನನಗೆ ಊಟ ಮಾಡಿದ್ರೆ ವಾಮಿಟ್ ಆಗೋದು, ಊಟ ಸೇರ್ದೇ ಇರೋದು, ಆ ತರ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ತರ ಯಾವ್ದೋ ಒಂದು ನೆಗೆಟಿವ್ ಇದೆ ಇದ್ರಲ್ಲಿ ಅಂತ
ಹ್ಞೂ ಹ್ಞೂ ಹ್ಞೂ
ಹೇಳಿದ್ರಿ. ಬಟ್ ಅದನ್ನು ಕ್ಲಿಯರ್ ಆಯ್ತು. 3 ಮಂತ್ಸ್ ಅಲ್ಲಿ ಎಲ್ಲ ಫುಲ್ ಕ್ಲಿಯರ್ ಆಯ್ತು ಮೇಡಮ್.
ಹ್ಞೂ ಹ್ಞೂ
ಮತ್ತೆ ಸುಬ್ರಹ್ಮಣ್ಯಕ್ಕೆ ಬಂದು ಪೂಜೆ ಮಾಡ್ಸ ಅಂತ ಹೇಳಿದ್ರೆ ಅಲ್ಲಿಗೂ ಮಾಡಿಸಿದ್ರಿ ಮೇಡಮ್ ಹೇಳ್ದಂಗೆ.
ಹ್ಞೂ ಇನ್ನೊಂದು ಅದೇ ಏನದು ಮದುವೆ ವಿಷಯದಲ್ಲಿ ಒಂದು ಸ್ವಲ್ಪ ಡಿಲೇ ಆಯಿತು.
ಹಾ
ಯಾರ್ಯಾರು ಬಂದಿರೋ ಅವ್ರದ್ದು ಎಲ್ಲರದು ಮದುವೆ ಆಯಿತು.
ಹಾ ಹೌದು ಮೇಡಮ್, ಡಿಲೇ ಆಯ್ತು.
ಮಡಿಕೇರಿ ಹುಡುಗ ಒಂದು, ನಿಮ್ದೊಂದು ಆಗ್ತಾ ಇರಲಿಲ್ಲ. ಇದೇನಿದು ಟೈಮ್ ಮುಂದೆನೇ ಹೋಗ್ತಾ ಇದೆ ಅಂತೇಳಿ ತುಂಬ ಸಫರ್ ಆಗಿದ್ರಿ ಅಲ್ಲ.
ಹೌದು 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 ಮೇಡಮ್.
ಅದಾದಮೇಲೆ ಇನ್ನೊಂದು 21.
ನಮ್ ಮನೇಲಿ ಕೂಡ ಇಲ್ಲಿ ನೋಡ್ತಾ ಇದ್ರೆ ನೋಡಿ ನೋಡಿ ಅವರು ಬೇಸತ್ತು ಇದಾರೆ.
<laughs> ಹ್ಞೂ
ಅದು ಯಾವ ತರ ಬಂತು ಏನು ಗೊತ್ತಿಲ್ಲ. ಮತ್ತೆ ನನಗೆ ಆಲ್ರೆಡಿ ಹೋಪ್ಸ್ ಹೋಗ್ಬಿಟ್ಟಿತ್ತು ಮೇಡಮ್ ಆಲ್ರೆಡಿ ನಮ್ಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಇದೊಂದ್ ಟೈಮ್ ಮಾಡಿ 21 ಡೇಸ್ ಇದು ಮಾಡಿದಕ್ಕೆ ಆಗುತ್ತೆ ಅಂತ ನೀವ್ ಹೇಳಿದ್ರಿ. ಆ ಕನ್ಫರ್ಮ್ ಆಗಿ ನನಗೆ ಇದೇ ವರ್ಷ ನನಗೆ ಮಾರ್ಚ್ ಅಲ್ಲಿ ಫಿಕ್ಸ್ ಆಯ್ತು ಮೇಡಮ್.
ಹ್ಞೂ ಹೌದು, ನಾನು ನೀವು ಹೋಪ್ ಎಲ್ಲ ಕಳ್ಕೊಂಡಿರೋ 21 ಡೇಸ್ ಹೇಳಿದೆ. ಮತ್ತು ಇನ್ನೊಂದೇನು ಗೊತ್ತಾ, ಖರಾಬವಾಗಿ ಏನಾದರೂ ಕರ್ಮಗಳಿದ್ದಾಗ, ಯಾವ್ದಾದ್ರು ಋಣ ಬಾಧೆ ಇದ್ದಾಗ ಏನಾದ್ರು ಒಂದು ಸಮಸ್ಯೆ ಇರುತ್ತಲ್ಲ, ನಾನು ಕೊಟ್ಟಿರೋ ಟೈಮ್ಗಿಂತನೂ ಜಾಸ್ತಿ ಆಗ್ಬೋದು.
ಹೌದು ಮೇಡಮ್. ಹೌದು
ನಿಮಗೂ ಮತ್ತು ಮಡಿಕೇರಿ ಹುಡುಗಂಗೂ 3 ಮಂತ್ಸ್ ಅಷ್ಟೇ ಡಿಫ್ರೆನ್ಸು.
ಹೌದು ಹೌದು ಮೇಡಮ್.
ನಿಮ್ದು ಆಗ್ತಿದ್ದಂಗೆ ಮದುವೆ ಅವ್ರದ್ದು ಆಯಿತು. ಈಗ ನೋಡಿ ಎಷ್ಟು ಹುಡ್ಕುದ್ರಿ ಅಲ್ವಾ, ಎಂಥ ಒಳ್ಳೆ ಹುಡುಗಿ ಸಿಕ್ಕಿದ್ಲು ನಿಮಗೆ.
ಹೌದು ಮೇಡಮ್. ಅಯ್ಯೋ ಬಾಳ ಚೆನ್ನಾಗ್ ನೋಡ್ಕೊಂತಾರೆ ಮೇಡಮ್.
ಹೌದಲ್ಲ? ನೀವು ಅಮ್ಮನೂ ಕಾಲ್ ಮಾಡಿ, ಅಯ್ಯೋ ಎಲ್ಲಾರ್ದು ಮದುವೆ ಆಗ್ತಾ ಇದೆ, ನನ್ನ ಮಗನ ಮದುವೆನೇ ಆಗ್ತಿಲ್ಲ.
ಹಾ ಹಾ ಅದನ್ನು ಹೇಳ್ತಾರಲ್ಲ ಮೇಡಮ್ ನಿಮ್ಗೆ ಒಂದ್ ಟೈಮ್ ಫೋನ್ ಮಾಡಿದಾಗ.
ಹಾಂ.
ಎಲ್ಲ ನೋಡ್ತಾ ಇದೀವಿ, ನೀವು ಹೇಳ್ತಾ ಇದ್ರಿ ಇಲ್ಲ ಒಳ್ಳೆಯವ್ರೆ ಸಿಗ್ತಾರೆ, ಲೇಟ್ ಆದಂಗೆಲ್ಲ ಕಾಯ್ರಿ ಒಳ್ಳೆಯವ್ರೆ ಸಿಗ್ತಾರೆ ಅಂತ ಹೇಳಿ.
ಹ್ಞೂ ಹ್ಞೂ
ಬಟ್ ನೀವ್ ಹೇಳಿದ ತರನೇ ಸಿಕ್ಕಿದ್ದಾರೆ.
ಹೌದು, ಬಟ್ ಮದುವೆಗೆ ಬರೋಕ್ಕಾಗಲಿಲ್ಲ.
ಹಾ ಮೇಡಮ್. ಹೌದ್ ಮೇಡಮ್, ಇನ್ವೈಟ್ ಮಾಡಿದ್ದೆ, ನೀವು ಏನೋ ಬೇರೆ ಕಡೆ ಕೆಲ್ಸ ಇದೆ ಅಂತೇಳಿ ಬರ್ಲಿಲ್ಲ.
ಹ್ಞೂ ಹ್ಞೂ ಹೌದೌದು, ಔಟ್ ಆಫ್ ಸ್ಟೇಷನ್ ಹೋಗಿದ್ದೆ, ಸೊ ಹಂಗಾಗಿ ಬರೋಕ್ಕಾಗಲಿಲ್ಲ.
ಈಗ
ನಿಮ್ಮ ಬಳ್ಳಾರಿ ಸೈಡ್ ಏನಾದ್ರು ಬಂದರೆ ಅಂಜನಾದ್ರಿ ಬೆಟ್ಟಕ್ಕೆ ಬರಬೇಕು, ಹೋಗಿ ಬರೋಣಂತೆ ಎಲ್ಲರೂ.
ಮದುವೆ ಮೇಡಮ್ ಬನ್ನಿ ಬನ್ನಿ ಮೇಡಮ್ ಬನ್ನಿ.
ಆಯಿತಾ?
ಹಾ ಮೇಡಮ್.
ಇವಾಗ ಹೆಂಗಿದೆ ಲೈಫ್, ಚೆನ್ನಾಗಿದೆಯಾ? ಈಗ ಖುಷಿಯಾಗಿದೆ ಅಲ್ಲ? ಮದ್ದಡಿನೂ ಹೋಯ್ತು, ಆರೋಗ್ಯನೂ ಸರಿ ಹೋಯ್ತು.
ಈಗ ಫುಲ್ ಖುಷಿ ಮೇಡಮ್. ಈಗ ಮನೇಲಿ ಎಲ್ಲ ಅದೇ ಅದೇ ಒಂದು ಗೊಣಗಿತ್ತು, ಅದೇ ಒಂದು ಟೆನ್ಷನ್ ಇತ್ತು, ಏನಾಗುತ್ತೋ ಏನೋ, ಸಿಗ್ತಾರೋ ಇಲ್ಲೋ ಅಂತಂದೇಳಿ ಬಹಳ ಜನ ನಮ್ ಮನೇಲಿ ಹುಡುಕಿ ಹುಡುಕಿ
ಹ್ಞೂ ಮದುವೆ ಆಗುತ್ತೋ ಇಲ್ಲೋ, ನಿಮ್ಮಮ್ಮ ಅಲ್ಲಿ ಏನಾದ್ರು ಮುಡಿ ಕೊಡೋಣ, ಅಲ್ಲಿ ಗುಂಡೊಡ್ಸೋಣ.
ಬ್ರೋಕರ್ಗಳೆಲ್ಲ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಎಲ್ಲ ಅದು ಅಮೌಂಟ್ ಕಳ್ಕೊಂಡ್ಬಿಟ್ಟಿದ್ವಿ ಮೇಡಮ್.
ಹ್ಞೂ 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 ಹ್ಞೂ
ಹಂಗಾಗಿ ಲಾಸ್ಟ್ ಅಲ್ಲಿ ಒಂದು ದೇವ್ರ ತರ ಬಂದು ಹೆಲ್ಪ್ ಆಯ್ತು ಮೇಡಮ್.
ಹ್ಞೂ ನಿಮ್ಗೆ ಅದೇ ಇಲ್ಲಿ ಋಣ ಇತ್ತು, ಒಟ್ಟು ನೀಟಾಗಿ ಫಾಲೋ ಮಾಡಿದ್ದೀರಾ. ಮತ್ತು ನಿಮ್ಮ ವಿಷಯದಲ್ಲಿ ನೋಡಿ, ಇದು 3 ಟೈಮ್ ಏನೋ ಸುಬ್ರಹ್ಮಣ್ಯದ ಪೂಜೆದಲ್ವಾ ಹೇಳಿದದು, ಕರೆಸ್ಕೊಂಡಿದ್ದು.
ಹಾ ಮೇಡಮ್ ಹೌದು ಹೌದು
ಲಾಸ್ಟಲ್ಲಿ ನೋಡಿ ನಿಮ್ಮ ಅಪ್ಪ ಅಮ್ಮ ಬರಬೇಕಾಗಿತ್ತು ಪೂಜೆಗೆ.
ಹೌದು ಹೌದು ಮೇಡಮ್ ಹೌದು
ಹಾಂ, ಅದೆಲ್ಲ ಕಂಪ್ಲೀಟ್ ಆಯಿತು.
ಹೌದು
ಮತ್ತಿದು ವಾಟರ್ ಥೆರಪಿ ಗಂಗಾ ಪೂಜೆದೆಲ್ಲ ಮಾಡಿಸಿದ್ನಲ್ಲ, ಈಗ ಜೋಡಿ ಆಗಿದ್ದೀರಲ್ವಾ ಈಗ?
ಮಾಡ್ಸಿದ್ರಿ ಮೇಡಮ್. ಹೌದು, ಮದುವೆ ಮುಂಚೆ ಮಾಡ್ಸಿದ್ರಿ ಮೇಡಮ್.
ಹಾಂ,
ಸೊ ಈಗ ಮದುವೆ ಆಗಿದ್ಮೇಲೆ ಅವನು ಬರೋ ಬಾ ಅಂತ ಹೇಳಿದ್ರಿ, ಈಗ ಸ್ವಲ್ಪ ಬರ್ತೀವಿ ಮೇಡಮ್ ಎಲ್ಲ.
ಅದೇ ಬರಬೇಕು, ಟೈಮ್ ಮಾಡಿಕೊಂಡು ಬನ್ನಿ, ನಾನು ಹೇಳ್ತೀನಿ ಡೇಟ್ ಟೈಮಿಂಗ್ಸ್ ಎಲ್ಲ ನಿಮಗೆ ಯಾವಾಗ ಏನು ಅಂತೇಳಿ.
ಹಾ ಮೇಡಮ್.
ಅದೇ ಪ್ರಕಾರನೇ ನೀವು ಫಾಲೋ ಮಾಡಿ, ಮುಂದಕ್ಕೂ ಎಲ್ಲ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಈಗ ಮನೆದೂ ಆಯಿತು ನಿಮಗೆ, ಗಾಡಿನೂ ತೊಗೊಂಡ್ರಿ, ಮದುವೆನೂ ಆಯಿತು.
ಹಾ, ಸ್ವಲ್ಪ ಸಾಲ ಒಂದೇ ಇದೆ ಮೇಡಮ್, ಅದನ್ನು ಎಲ್ಲ ಸ್ವಲ್ಪ
ಅದು ಮಾಮೂಲಿ ಬಿಡಿ, ಅದು ತೀರ್ಕೊಂತ ಹೋಗುತ್ತೆ, ಎಲ್ಲರದ್ರಲ್ಲೂ ಇದ್ದೇ ಇರುತ್ತೆ.
ಇಲ್ಲ, ಬೇರೆ ಬೇರೆ ಒಂದು ಇದೆ ಮೇಡಮ್, ಸ್ವಲ್ಪ ಬೇರೆ ದಾರಿ ನೋಡ್ತಾ ಇದೀನಿ ಸ್ವಲ್ಪ, ಅದೇನೋ ಚಾನ್ಸ್ ಸಿಕ್ಕರೆ ಮತ್ತೆ ನಾನು ಆ ಕಡೆ ಹೋಗ್ಬೇಕಂತ
ಹ್ಞೂ. ಹಾಂ, ಇನ್ನೊಂದು ಡ್ರೀಮ್ ಇದೆ ಅಂತ ಹೇಳಿದ್ರಲ್ಲ. ಹ್ಞೂ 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 ಅದು ಫುಲ್ಫಿಲ್ ಆಗುತ್ತೆ ಬಿಡಿ.
ಒಂದು ಪ್ರೊಡ್ಯೂಸರ್ಗೋಸ್ಕರ ವೇಟ್ ಮಾಡ್ತೀನಿ ಮೇಡಮ್.
ಬರ್ತೀರಲ್ಲ ಗಂಗಾ ಪೂಜೆಗೆ, ಅವಾಗ ಒಂದ್ಸರಿ ನೆನ್ಪು ಮಾಡಿ.
ಹಾ, ಓಕೆ ಮೇಡಮ್.
ಸರಿನಾ?
Okay madam.
ಸರಿ ಸರಿ, thank you.
ಹಾ.